ಹರೇ ಶ್ರೀಕೃಷ್ಣ. ಶ್ರೀಮದ್ ಭಗವದ್ಗೀತೆ ಅಧ್ಯಾಯ 1, ಶ್ಲೋಕ 37. ತಸ್ಮಾನ್ನಾರ್ಹಾ ವಯಂ ಹಂತುಂ ಧಾರ್ತರಾಷ್ಟ್ರಾನ್ ಸ್ವಬಾಂಧವಾನ್ ಸ್ವಜನಂ ಹಿ ಕಥಂ ಹತ್ವಾ ಸುಖಿನಃ ಸ್ಯಾಮ ಮಾಧವ. ಆದ್ದರಿಂದ ಎಲೆ ಮಾಧವ, ನಮ್ಮ ಬಂಧುಗಳಾದ ಈ ಧಾರ್ತರಾಷ್ಟ್ರರನ್ನು ನಾವು ಕೊಲ್ಲಬಾರದು. ಸ್ವಬಾಂಧವರೆಂದರೇನು? ಅವರೆಲ್ಲರೂ ಶತ್ರುಗಳೇ ತಾನೇ. ವಸ್ತುತಃ ಶರೀರದ ಸಂಬಂಧಗಳು ಅಜ್ಞಾನದಿಂದ ಜನಿಸುವುವು. ಈತ ಮಾತುಲ, ಈತ ಅತ್ತೆ ಮಾವ, ಮತ್ತೀತ ಬಂಧು ಸ್ವಜನ ಸಮುದಾಯ, ಇವೆಲ್ಲ ಅಜ್ಞಾನವೇ ತಾನೆ. ಶರೀರವೇ ನಶ್ವರವೆಂದ ಮೇಲೆ ಅದು ಮಾಡಿಕೊಂಡ ನಂಟಿಗೆ ಬೆಲೆಯೇನು? ಮೋಹವೆಂಬುದಿದೆ, ಅದಿರುವವರೆಗೆ ಮಾತ್ರ ಸುಹೃದ. ನಮ್ಮ ಪರಿವಾರವಿದೆ, ಪ್ರಪಂಚವೆಲ್ಲ ಇದೆ. ಮೋಹವೇ ಇಲ್ಲವಾದರೆ ಅದೊಂದೂ ಇಲ್ಲ. ಆದ್ದರಿಂದ ಶತ್ರುಗಳಾಗಿರುವವರು ಅರ್ಜುನನಿಗೆ ಸ್ವಜನರಂತೆ ಕಂಡುಬಂದರು. ಅವನು ಹೇಳುವನು, ನಮ್ಮ ಕುಟುಂಬವರ್ಗವನ್ನೇ ಕೊಂದು ನಾವು ಹೇಗೆ ತಾನೇ ಸಂತೋಷಿಸಬಲ್ಲೆವು? ಅಜ್ಞಾನ ಮೋಹವೆಂಬುದು ಇಲ್ಲವಾದರೆ ಕುಟುಂಬದ ಅಸ್ತಿತ್ವವೇ ಇರಲಾರದು. ಈ ಅಜ್ಞಾನವು ಜ್ಞಾನಕ್ಕೆ ಪ್ರೇರಕ ಹೌದು. ಭರ್ತೃಹರಿ, ತುಳಸಿ ಮುಂತಾದ ಮಹಾಪುರುಷರಿಗೆ ಪ್ರೇರಣೆ ಪತ್ನಿಯಿಂದಲೇ. ಮತ್ತೋರ್ವ ಮಲತಾಯಿಯ ವ್ಯವಹಾರದಿಂದ ನೊಂದು ವೈರಾಗ್ಯದ ಹಾದಿಯನ್ನು ಹಿಡಿದನು.